ಮೆಹಂದಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಹೆಣ್ಮಕ್ಳಿಗಂತೂ ಮೆಹಂದಿ ಅಂದರೆ ತುಂಬ ಇಷ್ಟ. ಮನೆಯಲ್ಲೇ ವೀಳ್ಯದೆಲೆಯಿಂದ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನಮಸ್ಕಾರ, welcome to my channel. ಇವಾಗ ಮೊದಲನೇ ಟಿಪ್ ನೋಡೋಣ. ನಾನು ಒಂದು ನೈಲ್ ಕಟ್ರ್ ತೊಗೊಂಡಿದ್ದೀನಿ ಮತ್ತು ಒಂದು ಸೂಜಿನ ಕೂಡ ತೊಗೊಂಡಿದ್ದೀನಿ. ಸೂಜಿ ನಿಮಗೆ ಮಂಡುವಾಗಿರುತ್ತೆ ಮತ್ತು ಶಾರ್ಪ್ ಆಗಿರಲ್ಲ, ಬಟ್ಟೆ ಹೊಲಿಯೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂದರೆ ಯಾವ ಥರ ಶಾರ್ಪ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದು ನೈಲ್ ಕಟ್ರಿಂದ. ಇವಾಗ ನೋಡಿ, ನಾನು ಒಂದು ಬಟ್ಟೆಗೆ ಚುಚ್ಚಿಬಿಟ್ಟು ಕೂಡ ತೋರಿಸ್ತೀನಿ. ಇವಾಗ ಇದು ಸೂಜಿ ಶಾರ್ಪ್ ಇಲ್ಲ, ಇವಾಗ ಎಷ್ಟೇ ಚುಚ್ಚಿದ್ರೂ ಕೂಡ ಚುಚ್ಕೊಳಕ್ಕಾಗಲ್ಲ, ಮಂದವಾಗಿರೋ ಬಟ್ಟೆನ ಹೊಲ್ಕೊಳಕ್ಕಾಗಲ್ಲ ಅಂದರೆ ಒಂದು ನೈಲ್ ಕಟ್ರ್ ತೊಗೊಂಡು ನಾವು ಉಗುರೆಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ಉಗುರು ಒಂದೊಂದು ಕಡೆ ರಫ್ ಆಗಿರುತ್ತೆ, ಅದನ್ನು ನೈಸ್ ಮಾಡ್ಕೊಳ್ತೀವಲ್ಲ, ಆ ಸೈಡ್ ಇರುತ್ತಲ್ಲ, ಆ ಸೈಡಲ್ಲಿ ನೀವು ಈ ಥರ ಸೂಜಿನ ಕ್ಲೀನಾಗಿ ಉಜ್ಕೋಬೇಕು. ಸ್ವಲ್ಪ ರಫ್ ಆಗಿರುತ್ತೆ. ಕ್ಲೀನಾಗಿ ಉಜ್ಕೊಂಡು ಆದಮೇಲೆ ಮತ್ತೆ ನಿಮಗೆ ರೆಸ್ಟ್ ಹಿಡಿದಿರುತ್ತಲ್ಲ, ಆ ಸೂಜಿನೂ ಕೂಡ ರೆಡಿ ಮಾಡ್ಕೋಬೋದು. ಇವಾಗ ರೆಸ್ಟ್ ಹಿಡಿದಿರುವ ಸೂಜಿಯಲ್ಲಿ ನೀವು ಬಟ್ಟೆ ಹೊಲಿಯೋಕ್ಕೆ ಹೋದರೆ ಬಟ್ಟೆ ಎಲ್ಲ ಸಿಗಾಕೊಳ್ಳುತ್ತೆ, ದಾರ ಎಲ್ಲ ಸಿಗಾಕೊಳ್ಳುತ್ತೆ ಅನ್ನೋರು ಈ ಟಿಪ್ಪನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ಉಜ್ಕೊಂಡು ಆದಮೇಲೆ ನಾನಿವಾಗ ಮಂದಕ್ಕಿರುವ ಸೈಡ್ಗೆ ಚುಚ್ಚಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಚುಚ್ಕೋಬೋದು ಅಂತ. ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಈ ಟಿಪ್ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಇವಾಗ ಸೂಜಿಗೆ ದಾರ ಹಾಕ್ಕೊಂಡು ಕ್ಲೀನಾಗಿ ಹೊಲ್ಕೋಬೋದು ಬಟ್ಟೆನೆಲ್ಲ. ಎರಡನೇ ಟಿಪ್ ನೋಡೋಣ. ನಾನು ಸೀಸರ್ ತೊಗೊಂಡಿದ್ದೀನಿ. ಸೀಸರು ನಿಮಗೆ ತುಂಬ ಗಲೀಜಾಗಿರುತ್ತೆ ಮತ್ತು ಶಾರ್ಪ್ ಆಗಿರಲ್ಲ, ಮಂಡುವಾಗಿರುತ್ತೆ. ಅದನ್ನು ಯಾವ ಥರ ಶಾರ್ಪ್ ಮಾಡೋದು ಅಂತ ನೋಡೋಣ. ಅದು ವ್ಯಾಸ್ಲಿನಿಂದ. ಮನೇಲಿ ಎಲ್ಲರ ಮನೇಲೂ ವ್ಯಾಸ್ಲಿನ್ ಇದ್ದೇ ಇರುತ್ತೆ. ನೋಡಿ, ನಾನು ಸ್ವಲ್ಪ ವ್ಯಾಸ್ಲಿನ್ ತೊಗೊಂಡಿದ್ದೀನಿ. ವ್ಯಾಸ್ಲಿನ್ ತೊಗೊಂಡು ಸೀಸರಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಕೂಡ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಹ್ಯಾಂಡ್ಲ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹ್ಯಾಂಡ್ಲೆಲ್ಲ ತುಂಬ ಗಲೀಜಾಗುತ್ತೆ ಅಂದರೆ ವ್ಯಾಸ್ಲಿನ್ ಹಾಕ್ಕೊಂಡು ಕ್ಲೀನಾಗಿ ಈ ಥರ ಉಜ್ಕೊಂಬಿಟ್ರೆ ಕ್ಲೀನಾಗಿ ಕ್ಲೀನಾಗುತ್ತೆ ಸೀಸರು. ನೋಡಿ, ಕಾಣ್ತಾ ಇರ್ಬೋದು, ಸೀಸರೆಲ್ಲ ತುಂಬ ಕಲ್ಲರೆಲ್ಲ ಚೇಂಜ್ ಆಗಿದೆ. ಆ ಕಡೆಲ್ಲ ಉಜ್ಕೊಂಡು ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ಫಸ್ಟು ಕೈಯಲ್ಲಿ ಉಜ್ಕೋಬೇಕು, ಆಮೇಲೆ ಒಂದು ಟಿಶ್ಯೂ ತೊಗೊಂಡು ಕ್ಲೀನಾಗಿ ಉಜ್ತಾ ಬನ್ನಿ, ಆವಾಗ ಶಾರ್ಪ್ ಕೂಡ ಆಗುತ್ತೆ. ಟಿಶ್ಯೂ ಇಲ್ಲ ಅಂದರೆ ನೀವು ಬಟ್ಟೆಯಿಂದ ಕೂಡ ಕ್ಲೀನ್ ಮಾಡ್ಕೋಬೋದು. ಹ್ಯಾಂಡ್ಲಾಗಲಿ ಮತ್ತು ಶಾರ್ಪ್ ಇರೋ ಬಳಿ ಕೂಡ ಈ ಥರ ಕ್ಲೀನಾಗಿ ಉಜ್ಕೊಳ್ಳಿ. ನೀಟಾಗಿ ಉಜ್ಕೊಂಡು ಆದಮೇಲೆ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ಎಲ್ಲ ಕಡೆಯೂ ಒಂದು ಟಿಶ್ಯೂ ಪೇಪರಿಂದ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇವಾಗ ಕಾಫಿ ಕುಡಿಯೋ ಕಪ್ ಇರುತ್ತಲ್ಲ, ಪಿಂಗಾಣಿ ಕಪ್ಪು ಅಂತ ಏನು ಹೇಳ್ತೀವಿ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಉಲ್ಟಾ ತಿರುಗಿಸ್ಬಿಟ್ಟು ಈ ಥರ ಉಜ್ತಾ ಬಂದರೆ ಉಜ್ತಾ ಬರಬೇಕು. ಆವಾಗ ನಿಮಗೆ ಶಾರ್ಪ್ ಆಗುತ್ತೆ. ಯಾವುದೇ ಸೀಸರ್ ಇದ್ದರೂ ಕೂಡ ಈ ಥರ ಮಾಡಿಕೊಂಡು ನೀವು ಏನೇ ಐಟಮ್ನಾದರೂ ಕಟ್ ಮಾಡ್ಕೋಬೋದು.
ನಿಧಾನಕ್ಕೆ ಉಜ್ಕೋಬೇಕು. ಒಂದು 5 ನಿಮಿಷ ಆದರೂ ಕೂಡ ಈ ಥರ ಕ್ಲೀನಾಗಿ ಉಜ್ಕೊಳ್ಳಿ, ಆವಾಗ ಶಾರ್ಪ್ ಆಗುತ್ತೆ. ಮತ್ತು ಇನ್ನೊಂದು ಕಡೆಯೂ ತಿರುಗಿಸ್ಬಿಟ್ಟು ಉಜ್ಕೋಬೇಕು. ಇವಾಗ ಉಜ್ಕೊಂಡು ಆಗಿದೆ ನೋಡಿ, ಇವಾಗ ಶಾರ್ಪ್ ಆಗಿದೆ, ತುಂಬ ಚೆನ್ನಾಗಿ ಶಾರ್ಪ್ ಆಗಿದೆ. ಇವಾಗ ಒಂದು ಟಿಶ್ಯೂ ಪೇಪರಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ಎಲ್ಲರ ಮನೇಲಿ ಸಾಮಾನ್ಯ ಪೂಜೆಗೆಲ್ಲ ನಿತ್ಯ ಬಳಸೇ ಬಳಸ್ತೀವಿ. ಇವಾಗ ಒಂದು 10ರಿಂದ 15 ವೀಳ್ಯದೆಲೆನ ತೊಗೊಂಡಿದ್ದೀನಿ, ಕ್ಲೀನಾಗಿ ತೊಳೆದು ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ನಮ್ಮ ಮನೆಯಲ್ಲೇ ಬೆಳೆದಿರುವಂಥ ವೀಳ್ಯದೆಲೆ, ಅದಕ್ಕೆ ಚಿಕ್ಕದಾಗಿದೆ ವೀಳ್ಯದೆಲೆ. ಇವಾಗ ತೊಳೆದು ಆಮೇಲೆ ನಾನು ಒಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಸಿಸರ್ ಫಸ್ಟೇ ಕ್ಲೀನ್ ಮಾಡ್ಕೊಂಡಿದ್ದೀನಲ್ಲ, ಆ ಸಿಸರಲ್ಲೇ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಶಾರ್ಪ್ ಆಗಿದೆ ಅಂತ. ನಿಮಗೆ ಎಷ್ಟು ಎಲೆ ಬೇಕೋ ಅಷ್ಟು ಎಲೆನ ತೊಗೋಬೋದು. ವೀಳ್ಯದೆಲೆಯಿಂದ ನಾವು ಮೆಹಂದಿನ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸುಣ್ಣ, 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸುಣ್ಣ ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ನೀರು ಕೂಡ ಹಾಕೋಬೋದು, ಇದು ನೀರು ಇಲ್ಲ ಅಂದರೆ ಸ್ವಲ್ಪ ನೀರು ಹಾಕೋಬೋದು. 2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೋದು. ಇವಾಗ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ತುಂಬ ನೈಸಾಗಬೇಕು ಅಂತನಿಲ್ಲ, ತರಿ ತರಿಯಾಗಿದ್ರೂ ಕೂಡ ನಡೆಯುತ್ತೆ. ಇವಾಗ ಇದನ್ನು ಒಂದು ಫಿಲ್ಟ್ರಿಗೆ ಹಾಕ್ಕೊಂಡು ಸ್ಪೂನಿಂದ ಚೆನ್ನಾಗಿ ಈ ಥರ ಪ್ರೆಸ್ ಮಾಡ್ತಾ ಬಂದರೆ ನೀರು ಅದರ ರಸ ಎಲ್ಲ ಕೆಳಗಡೆ ಒಂದು ಬೌಲ್ಗೆ ಬೀಳುತ್ತೆ. ನೋಡಿ, ಇವಾಗ ನಿಮಗೆ ಆ ಥರ ನೀರು ಇನ್ನೂ ಬಂದಿಲ್ಲ ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದು ಪ್ರೆಸ್ ಮಾಡಿಕೊಂಡ್ರೆ ನೀರು ಸಿಗುತ್ತೆ ಅದರ ರಸ. ಇದಕ್ಕೆ ನಾನು ಗೋಪುರಂ ಕುಂಕುಮನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವ ಕುಂಕುಮ ಇರುತ್ತೆ ಅದನ್ನೇ ಕೂಡ ಯೂಸ್ ಮಾಡ್ಬೋದು. ಆದಷ್ಟು ಗೋಪುರಂ ಕುಂಕುಮನೇ ಯೂಸ್ ಮಾಡಿ, ಕೆಮಿಕಲ್ ಇರಲ್ಲ. ಇದನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿಕೊಂಡು ನೀವು ಮೆಹಂದಿ ಹಾಕೋಬೋದು, ಇಲ್ಲ ನೀರನ್ನ ತೆಗೆದಿಟ್ಬಿಟ್ಟು ಸಪ್ರೇಟಾಗಿ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿಕೊಂಡು ಹಾಕೋಬೋದು. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ತುಂಬ ತೆಳುವಾಗಿರಬಾರ್ದು, ತುಂಬ ಗಟ್ಟಿಯಾಗಿರಬಾರ್ದು. ಇವಾಗ ನೋಡಿ, ನನ್ನ ಕೈಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಫಸ್ಟೇ ಡಿಸೈನ್ ಕೂಡ ಹಾಕೋಬೋದು, ನಾನು ಹಾಗೇ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ನ ಫಸ್ಟೇ ಒಂದು ಪೆನ್ನಿನಿಂದ ಬರೆದು ಬಿಟ್ಟು ಕೂಡ ಹಾಕೋಬೋದು. ನಾನು ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ, ಒಂದು ಇಯರ್ಬಡ್ಸಿಂದ ಹಾಕಿ ತೋರಿಸ್ತಾ ಇದ್ದೀನಿ. ನಿಮಗೆ ಚಿಕ್ಕದಾಗಿ ಬೇಕು ಅಂದರೆ ಟೂತ್ಪಿಕ್ಕಿಂದ ಕೂಡ ಹಾಕೋಬೋದು.
ಯಾವ ಡಿಸೈನ್ ಬೇಕು ಆ ಥರ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ತಕ್ಷಣ ನಿಮಗೆ ಮೆಹಂದಿ ಹಾಕೋಬೋದು. 10 ನಿಮಿಷಕ್ಕೆ ರೆಡಿ ಮಾಡಿಕೊಂಡು ಹಾಕ್ಕೊಂಡ್ರೆ ಇದು 2 ದಿವಸ ಇರುತ್ತೆ. ತುಂಬ ನೀರಲ್ಲಿ ಕೈ ಹಾಕ್ತಾಯಿದ್ರೆ ಬೇಗ ಹೊರಟೋಗುತ್ತೆ, ಇಲ್ಲಾಂದರೆ 3ರಿಂದ 4 ದಿವಸ ಇರುತ್ತೆ ಈ ಕಲರು. ನೀವೆಲ್ಲರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ಇಮ್ಮಿಡಿಯೇಟ್ಲಿ ರೆಡಿ ಮಾಡಿ ಹಾಕ್ಕೋಬೋದು. ಮೆಹಂದಿ ಇಲ್ಲ ಅಂದರೆ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಒಣಗಿದೆ. ಫುಲ್ ಒಣಗಬೇಕು. ಡ್ರೈ ಆದಮೇಲೆ ನಾನು ತೊಳೆದುಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರ್ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ಮೆಹಂದಿ ಥರನೇ ಕಲರ್ ಬಂದಿದೆ ನಿಮಗೆ. ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡದೆ ಮನೆಯಲ್ಲೇ ನ್ಯಾಚುರಲ್ ಆಗಿ ನಾವು ಮೆಹಂದಿನ ರೆಡಿ ಮಾಡ್ಕೋಬೋದು. ಅದು ವೀಳ್ಯದೆಲೆಯಿಂದ ಮಾಡಿರುವಂತಹ ಮೆಹಂದಿ. ಇವಾಗ ನೋಡಿ, ಒಂದು ಟಿಶ್ಯೂ ಪೇಪರಿಂದ ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಕಲರು ನೀವು ಚೆನ್ನಾಗಿ ಒಣಗಿದ ಮೇಲೇ ತೊಳ್ಕೊಬೇಕು, ಇಲ್ಲ ಅಂದರೆ ಕಲರ್ ಆಗಲ್ಲ. ಇವಾಗ ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಒಳ್ಳೆ ಒಂದು ಶೈನಿಂಗ್ ಬರುತ್ತೆ. ಇವಾಗ ನಾವು ಮೆಹಂದಿ ಎಲ್ಲ ಹಾಕ್ಕೊಂಡಾಗ ಯಾವ ಥರ ಶೈನಿಂಗ್ ಇರುತ್ತೋ ಆ ಥರ ಶೈನಿಂಗ್ ಬರುತ್ತೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಲರ್ ಆಗಿದೆ. Thank you.